ಅಯ್ಯಯ್ಯೋ ಅಯ್ಯಯ್ಯೋ, ಕಾಪಾಡ್ರಪ್ಪ, ನಮ್ಮ ಅಜ್ಜ ತೋತೊಂತ ಹುಡುಕೊಡ್ರಪ್ಪ ನನಗೆ. ನಿನ್ನೆ ದಿನ ಎದ್ದಾಗ ಹೋಗಿದ್ದ ಅಜ್ಜ ಎತ್ತೋತು, ಮಂತಕ್ ಬಂದಿಲ್ಲ, ಉಂಡಿಲ್ಲ, ತಿಂದಿಲ್ಲ, ಎತ್ತೋತಪ್ಪ ನಮ್ಮ ಅಜ್ಜ. ಊರಾಗ ನೋಡ್ದೆ ಇಲ್ಲೂ ಕಾಮ್ತಿಲ್ಲ, ಅಂಗಡಿ ಮಂತಕ್ ಹೋಗಿ ನೋಡ್ದೆ ಅಲ್ಲೂ ಕಾಮ್ತಿಲ್ಲ. ನಾನು ಕೇಳಬಾರ್ದನ್ನೆಲ್ಲ ಕೇಳ್ದೆ, ಯಾರು ನೋಡಿಲ್ಲ ನೋಡಿಲ್ಲ ಅಂತಾರೆ. ಎತ್ತೋದ್ನಪ್ಪ ಈ ಅಜ್ಜ ವಯಸ್ಸಾದ ಕಾಲದಾಗೆ. ಮೊದಲೇ ಕಣ್ ಕಾಮ್ತಿರ್ಲಿಲ್ಲ ಕತ್ಲತ್ನಾಗ, ಎತ್ತೋದ್ನಪ್ಪ. ಏನಪ್ಪ ಮಾಡೋದು ದೇವ್ರೇ ಭಗವಂತ. ನಮ್ಮ ಅಜ್ಜನ ಬಿಟ್ಟು ನಾನು ಒಂದಿನನೂ ಇರಲಿಲ್ಲ, ಹೆಂಗಪ್ಪ ಬದುಕ್ಲಿ ನಾನು? ಎತ್ತೋದ್ನಪ್ಪ ದೇವ್ರೇ ಭೂತಪ್ಪ, ನೀನೇ ತೋರಿಸ್ಬೇಕಪ್ಪ ನಮ್ಮ ಅಜ್ಜಪ್ಪ ಎತ್ತೋದ ಅಂತನ.
ಏಯ್, ಇದ್ಯಾಕೆ ಕೆಂಪಜ್ಜಿ ಹಿಂಗ್ ಅಳ್ತಾ ಕುತ್ಕೊಂಡಿದ್ದ? ಹಾ, ರೋಡ್ನಾಗೆ ಅಳ್ತಾ ಕುವಂತದ್ದು ಏನಾಯ್ತು ನಿಂಗೆ? ಯಾಕಜ್ಜಿ ಹಿಂಗ್ ಅಳ್ತಿದ್ಯೋ? ಏನಾಯ್ತಿ? ಯಾಕೆ ನಿಮ್ಮ ಅಜ್ಜಲ್ಗೋ ಐತಿ? ಅಜ್ಜ ಹೋಗ್ಯವನೇ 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 ಅಂತ ಬಡ್ಕೊಂಡ್ ಕುತ್ಕೊಂಡಿದ್ದಲ್ಲ ಇಲ್ಲಿ, ಯಾಕೆ ನಿಮ್ಮ ಅಜ್ಜ ಅತ್ತೋ ಐತೆ ಮಂತಾಗಿಲ್ವೇ? ಯಾಕೆ ಗೌಡ್ರೆ ಏನಾತು? ಯಾಕೆ ಕೆಂಪಜ್ಜಿಗೆ ಏನಾತು? ಯಾಕಜ್ಜಿ ಯಾಕೆ ಏನಾತು? ಯಾಕೆ ಗೌಡ್ರೆ ಈ ಅಜ್ಜಿ ಹಿಂಗ್ ಅಳ್ತೈತೆ? ಹಾ, ಯಾಕೆ ಏನಾತಂತೆ? ಎಲೆ ನಾನು ಅದನ್ನೇ ಕೇಳ್ತಿದ್ದೀನಿ ಕಣ್ಲ ಗೋವಿಂದ. ಆ ಅಜ್ಜಿ ಸುಮ್ಮನೆ ಅಳ್ತಾ ಕುತ್ಕೊಂಡೈತೆ. ಓದ ಓದ ನಮ್ಮ ಅಜ್ಜಿ ಅತ್ತ ಓದ ಅಂತನ ಅಳ್ತಾ ಕುತ್ಕೊಂಡ್ಬಿಟ್ಟೈತೆ. ಇಲ್ಲ ಹೇಳಜ್ಜಿ ಕೆಂಪಜ್ಜಿ ಏನಾಯ್ತು ಹೇಳು, ನಿಮ್ಮ ಅಜ್ಜಿ ಅತ್ತೋ ಇವನ್ ಯಾಕೆ ಮಂತ ಇಲ್ವೇ?
ಅಯ್ಯೋ ಗೌಡ್ರೇ, ಏನಂತ ಹೇಳಂಗ್ ಗೌಡ್ರೆ, ನೀವೇ ನಮಗೆ ದಿಕ್ಕು ತೋರಿಸ್ಬೇಕೀಗ. ನಿನ್ನೆ ದಿನ ಬೊಯ್ನಾಗ ಮುದ್ದೆ ಅಂದಾಗ ನೋಡಿದ್ ನಮ್ಮ ಅಜ್ಜನ್ ನಾನು. ನಿನ್ನೆ ಮುದ್ದೆ ಅಂದಾಗ ಎತ್ತೋಗಿದ್ದು ನಮ್ಮ ಅಜ್ಜ. ಮಂತಕ್ಕೂ ಬಂದಿಲ್ಲ, ಉಂಬಕ್ಕೂ ಬಂದಿಲ್ಲ, ತಿಂಬಕ್ಕೂ ಬಂದಿಲ್ಲ. ಆ ಕಾಣದ ಕಣ್ಮರೆ ಎತ್ತೋದ್ನಪ್ಪ ಅಜ್ಜ. ರಾತ್ರಿ ಹೊತ್ನಾಗ ಮೊದ್ಲೇ ಕಣ್ ಕಾಮ್ತಿರ್ಲಿಲ್ಲ, ನನ್ನ ಕಣ್ಗೂ ಬಾಯಿಗೂ ಬೀಳ್ದಂಗೆ ಎತ್ತ ಹೋಗ್ಬಿಟ್ಟವನಿ ಗೌಡ್ರೆ. ಯಾವ್ದನ ಬಾವಿ ಗೀವಕ್ಕೆ ಬಿದ್ನೆ, ಕೆರ್ಗಿರಿಯಕ್ಕೆ ಬಿದ್ನೆ, ನಾನು ಏನು ಅಂತ ಕಾಣನ್ ಗೌಡ್ರೆ. ಭಗವಂತ ಗೌಡ್ರೆ, ನೀವೇ ದಿಕ್ಕು ತೋರಿಸ್ಬೇಕು. ನಾನು ಅಜ್ಜಿ ವಯಸ್ಸಾದ ಅಜ್ಜಿ ಎತ್ತ ಅಂತ ನೋಡನ್ ಗೌಡ್ರೆ.
ಅಗಳಜ್ಜಿ, ನೆನ್ನೆ ದಿನ ಎದ್ದಾಗ ನಾನೇನ ಟೀ ಕೊಡ್ಸಿದ್ದೀನಿ ಅಂಗಡಿ ಮಂತಕ್ಕೆ. ಟೀ ಕುಡ್ದು ಬೀಡಿ ಸೇದ್ಕೊಂಡು ಅಡ್ಕೆಲೆ ಹಾಕ್ಕೊಂಡು ಹೋದ ಅಜ್ಜ ಹಂಗಾರೆ ಮಂತಕ್ಕೆ ಬಂದಿಲ್ವೇ? ನೆನ್ನೆ ದಿನ ಎದ್ದಾಗ ನೋಡಿದ್ದಂದ್ರೆ ನಾನು ತಿರುಗಿ ಬೈಗಾದ್ಮೇಲೆ ಅಜ್ಜ ಕಾಮ್ಲಿಲ್ಲ ಅಂಗಡಿ ಮಂತಕ್ಕೆ ಬರೋನ್ ದಿನಾನ. ನೆನ್ನೆ ದಿನ ಬೈನಾಗ ಬಂದಿರ್ಲಿಲ್ವಲ್ಲ, ಎತ್ತೋಗಿದ್ದನತ ಅಜ್ಜ. ಯಾಕಜ್ಜಿ ಏನು ಜಗ್ಗಿಗ್ಲಾಡಿದ್ರೆ ಇಬ್ರು?
ಇಲ್ಲ ಗೌಡ್ರೆ, ನಾನು ಯಾಕೆ ಜಗಳ ಮಾಡೋಣ ಹೇಳ್ರಿ? ಹಾಂ, ನಾನೇನು ಜಗಳನೂ ಮಾಡಲಿಲ್ಲ, ಯಾತು ಮಾಡಲಿಲ್ಲ. ಈಗಲ್ರಿ ಗೌಡ್ರಿ, ನಾವೆಂಥ ಚೆನ್ನಾಗಿದ್ವಿ ಅಂದರೆ ಒಂದು ಒಣಕೆಗಿದ್ವಿ. ಹ್ಞೂ, ಇನ್ನೇನು ಅಂಬ್ಲಿಲ್ಲ ಗೌಡ್ರೆ ನಾನು ನೆನ್ನೆ ದಿನ. ಯಾಕಜ್ಜ ನೀನು ಬರೇ ಬೀಡಿ ಸೇದ್ಕೊಂಡು ಅಡಿಕೆಲೆ ಹಾಕ್ಕೊಂಡು ದಿನಕ್ಕೆ 50 ರೂಪಾಯಿ ಖರ್ಚು ಮಾಡ್ತೀಯ, ನಾನು ಎಣ್ಣೆ ಹೆಂಗ್ಸು ಅಜ್ಜಿ ದುಡ್ಡು ಎಲ್ಲಿ ತನ್ಕಂಡು ಕೊಡೋಣ ಅಂತ ಒಂದು ಮಾತಂಗಂದೆ ಕಣ್ ಗೌಡ್ರೆ, ಅಷ್ಟೇನಾ. ಬಿಡೇ, ಇನ್ಮೇಲೆ ಇರಲ್ ಬಿಡಿಲ್ಲಿ, ನಾನು ಎತ್ತನ ಹೋಗಿ ಹಾಳಾಗಿ ಹೋಗ್ತೀನಿ ಬಿಡು ಅಂತ ಅಂದ ಅಜ್ಜ.
ಓದನೋ ಎತ್ತೋದ್ನೋ ಕಣ ಗೌಡ್ರೆ, ನನಗೂ ಗೊತ್ತಿಲ್ಲ. ನಾನು ಹೋಗ್ಲಿ ಬಿಡು, ದಿನ ನಾವು ಜಗಳ ಆಡ್ತೀವಲ್ವೇ ಹಿಂಗೆ ಶಲ್ಲಾಟಿಗೆ, ಬತ್ತನ ಅಜ್ಜ ಬೊಯ್ನಾಗ ಅಂತ ನಾನು ಧೈರ್ಯವಾಗಿದ್ದೆ ಗೌಡ್ರೆ. ನನಗೆ ಯಾಕ ಎದ್ದಾಗ್ಲಿಂದನು ಎಡಗಣ್ಣ ಆರಿಸ್ತೈತಿ. ಏನು ಮಾಡೋದು ಗೌಡ್ರೆ, ಎತ್ತೋದ ನಮ್ಮಜ್ಜ ಏನಾದ ಅಂಬದು ನನಗೆ ಗೊತ್ತಾಗ್ತಿಲ್ಲ ಗೌಡ್ರೆ. ಗೌಡ್ರೆ, ಏನಾದರೂ ಮಾಡಿ ನಮ್ಮ ಅಜ್ಜನ್ ಹುಡುಕ್ರಿ ಗೌಡ್ರೆ. ನಮ್ಮ ಅಜ್ಜಿಲ್ದಂಗೆ ನಾನು ಒಂದಿನನೂ ಬದುಕಲ್ಲ ಕಣ್ ಗೌಡ್ರೆ.
ಥೋ, ಸುಮ್ಕಿರಜ್ಜ ಅತ್ತ, ಅದು ಯಾಕಂಗೆ ಅಳ್ಚತ್ತ? ನೀನು ಬೈದಲ್ಲ ಬೇಜಾರಾಗಿ ಎಲ್ಲ ಅವ್ರ ಅಣ್ಣನ ಮಗಳು ಕೊಟ್ಟೈತಲ್ಲ, ಆ ಊರಿಗೆ ಹೋಗಿ ಒಂದು 2 ದಿನ ಇದ್ದು ಬರೋಣ ಅಂತ ಹೋಗಿರ್ಬೇಕು. ಹ್ಞೂ, ಸುಮ್ಕಿರ್, ಬತ್ತೈತ ಅಜ್ಜ, ಎಲ್ಲಿಗೂ ಹೋಗಲ್ಲ. ಏನು ಆಯತ್ತೆ ಎಂಬುದ್ರ ಹಂಗೇನ ಅಳ್ತಕ್ ಹೋಗೊಂಡಿರೋದು ನೋಡಿ ಅಜ್ಜ ವಜ್ಜಿ. ಹಾಂ, ಅಳ್ಬೇಡ, ಸುಮ್ಕಿರಜ್ಜೈ.
ಇಲ್ಲ ಗೌಡ್ರೆ, ಪ್ರಮಾಣಗೂ ಹೇಳ್ತೀನಿ, ಮಾರಮ್ಮ ತಾಯಾಣೆಗೂ ನಮ್ಮ ಅಜ್ಜೆಲ್ಲೂ ಇರಲ್ ಗೌಡ್ರೆ. ಹ್ಞೂ, ಅವ್ರ ಅಣ್ಣನ ಮಕ್ಳಿಗೂ ನಮ್ಮ ಅಜ್ಜಿಗೂ ಆಗದೇ ಇಲ್ಲ. ಓ, ಅವ ಅಜ್ಜೆಲ್ಲೂ ಇರಲ್ ಗೌಡ್ರೆ. ಇದ್ರೆ ನಮ್ಮ ಮನೆಗೆ ನಾನು ಮಾಡಿದ ಮುದ್ದೆನೇ ಉಂಡ್ಕೊಂಡಿರೋ ಅಜ್ಜ. ಅದು ಬಿಟ್ರೆ ಎಲ್ಗೂ ಹೋಗಲ್ ಕಣ್ರಿ ಗೌಡ್ರೆ. ಇವು ಅಜ್ಜ ಎಲ್ಗೋ ಹೋಗಿ ಅವ್ನು ಕಣ್ರಿ ಗೌಡ್ರೆ. ಏನೋ ಹೆಜ್ಜೆ ಕಮ್ಮಿ ಮಾಡ್ಕೊಂಡೆ ಅವನೇ. ನನಗೆ ಯಾಕೋ ದಿಗಿಲು ಬಿತ್ತೈತೆ, ಅದೆಲ್ಲ ಒಯ್ಕೊಂಡು ಹೋಗೈತ್ ಗೌಡ್ರೆ. ಗೌಡ್ರೆ, ನಿಮ್ಮ ಕೈ ಮುಗಿತೀನಿ, ಅವ್ನು ಸೀನಪ್ಪನ ಕರಸ್ರಿ ಗೌಡ್ರೆ. ಅವನೇನಾದ್ರೂ ಒಂದು ವ್ಯವಸ್ಥೆ ಮಾಡಿ ಸೀನಪ್ಪ ಏನೋ ಪತ್ತೆ ಹಚ್ತಾನೆ ಗೌಡ್ರೆ. ನಿನ್ ಕೈ ಮುಗಿತೀನಿ, ಸೀನಪ್ಪ ಹೇಳಿ ಕಳಿಸ್ರಿ ಗೌಡ್ರೆ.
ಅಲ್ರಿ ಗೌಡ್ರೆ, ಈ ಬೋರಜ್ಜ ಎತ್ತನ ಹೋಗಿ ಏನನ್ನ ಹೆಚ್ಚು ಗಿಚ್ಚು ಕಮ್ಮಿ ಮಾಡ್ಕಣ್ಣೆ? ಹಾಂ, ಯಾವ ಊರು ಸುತ್ತ ಇರೋ ಕೆರೆ ಬಾವಿ ಎಲ್ಲ ನೋಡ್ಕೊಂಬರ್ಲೆ ಒಂದ್ರ ಒಟ್ಟು ಹೋಗಿ. ಹಾಂ, ಹೊಂಗೆ ಮರ, ಹುಣಸೆ ಮರ ಏನನ್ನ ಹೆಚ್ಚು ಗಿಚ್ಚು ಕಮ್ಮಿ ಮಾಡ್ಕಣ್ಣೆ ಗೌಡ್ರೆ ಈ ಅಜ್ಜೋ? ಹಾಂ, ಮೊದಲೇ ಒಂದು ಸೂಕ್ಷ್ಮದನ ಅಜ್ಜ ಕಳ್ಸಾನೆ ಯಾರನ್ನ ನೋಡ್ಕೊಂಬರಕ್ಕೆ. ಲೇ ಲೇ ಕದ್ರ, ನನಗೂ ಯಾಕೋ ಹಂಗೆ ಅನ್ನಿಸತ್ ಕಣ್ಲೆ. ಒಂದು ಕೆಲಸ ಮಾಡು, ಯಾರಿಗೂ ಹೇಳ್ಬೇಡ, ನೀನೇ ಹೋಗಿ ಆ ಪೂಜ್ಯರು ಬಾವಿ, ಹಾಂ, ಜವನಜ್ಜನ್ ಕಟ್ಟೆ, ಈ ಕಡೆಗೆ ಕೆಂಗಜ್ಜಿರ ಬಾವಿ, ಇಲ್ಲೆಲ್ಲ ಸುತ್ತ ನೋಡ್ಕೊಂಬಂದ್ಬಿಡು. ಹ್ಞೂ, ಹೋಗಿ ನೋಡ್ಕೊಂಬ ಹೋಗಿ ಹೋಗಿ. ಯಾರಿಗೂ ಹೇಳ್ಬೇಡ, ಪ್ರಚಾರ ಮಾಡಬೇಡ. ತಿರ್ಗ ಆಮೇಲೆ ಊರರೆಲ್ಲನ ದಿಗ್ಲು ಹೊತ್ಕೊಂಬಿಡ್ತಾರೆ, ಬೋರಜ್ಜ ಹಂಗಂತೆ ಹಿಂಗಂತೆ ಅಂತಾನೆ. ಹೋಗ್ಬಿಟ್ಟು ನೀನು ಒಬ್ಬನೇ ಹೋಗಿ ನೋಡ್ಕೊಂಬರ್ಬೇಕು. ಹೆಂಗ? ಸರಿ ಗೌಡ್ರೆ, ಆತು, ಇವಾಗಲೇ ಹೋಗ್ತೀನಿ. ಲೇ ಗೋವಿಂದ, ಬರಲ್ಲ ಇಲ್ಲಿ ನೀನು, ಬಾರ ಇಲ್ಲಿ. ಏನ್ರಿ ಗೌಡ್ರೆ? ಲವ್ ಗೋವಿಂದ, ಈ ಅಜ್ಜ ಯಾವಾಗ್ಲೂ ಅವ್ರ ಹೊಲ್ತಾಗೊಂದು ಹುಣಸೆ ಮರ ಐತಲ್ಲ, ಅದ್ರಡೆ ಮನಿಕೆಮನು. ನೀನು ಅವ್ರ ಹುಣಸೆ ಗಿಡದಡೆಗೆ ಹೋಗಿ ಆ ಹುಣಸೆ ಗಿಡ ಎಲ್ಲ ನೋಡ್ಕೊಂಬ ಹೋಗಿ ಹೋಗಿ. ಯಾತನೆ ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಂಡೆ ಬೋರಜ್ಜ ಆಮೇಲೆ. ಹಾಂ, ಹಂಗೇನ ಬರ್ಬೇಕಾರೆ ಅವ್ನು ಸೀನಪ್ಪನ್ ಕರ್ಕೊಂಬ ಮರಿದಂಗೆ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ನಿನಗೆ ಹೋಗ್ತಿಯಲ್ಲ ಈಗ, ಹೋಗ್ಬೇಕಾರೆ ಸೀನಪ್ಪಗೊಂದು ಮಾತು ಹೇಳೇ ಹೋಗು. ಗೌಡ್ರು ಯಾಕನ ಕರಿತಾ ಇದಾರಂತೆ, ಊರ್ ಮುಂದೆ ಇದಾರೆ, ಹೋಗು ನೀನು ಅಲ್ಲಿಗೆ ಅಂತಾನೆ ಸೀನಪ್ಪಗೆ ಹೇಳೇ ಹೋಗು. ಹೆಂಗ? ಆ ಪುಟ್ಟರಂಗಜ್ಜಿರ ಮಂತಕ್ಕೆ ಹೋಗಿ ಅವ್ರ ಮಂತಕ್ಕೆ ಹೋಗಿ ನೀನು ಹೇಳೇ ಹೋಗ್ಬೇಕು. ಹ್ಞೂ, ರಪ್ನೋಗೀಗ ನೋಡ್ಕೊಂಬೋಗಿ ಹೋಗಿ. ನೀನು ಅಷ್ಟೇ ಕಣಪ್ಪ. ಆಮೇಲೆ ಅವ್ರಿವ್ರಿಗೆಲ್ಲ ಹೇಳಿಯ ಬೋರಜ್ಜ ಹಂಗೆ ಹಿಂಗೆ ಅಂತಾನೆ. ನೀನು ಒಬ್ಬನೇ ಗುಟ್ಟು ಗುಟ್ಟಾಗಿರ್ಬೇಕು. ತಿರ್ಗಾ ಆಮೇಲೆ ನೀನು ರೊಟ್ಟು ಮಾಡ್ಕೊಂಡೆಲ್ಲ ನಾ ತಮಟೆ ಬಡ್ಕೊಂಬಂದೀಯ. ಹೆಂಗ? ಹೋಗು, ಸೀನಪ್ಪ ಹೇಳು ಮೊದಲು ಬರಲಿ.
ಅಜಯ್, ಏ ಕೆಂಪಜ್ಜಿ, ನಡಿ. ಇಲ್ಲಿ ನೀನು ಬೀದೆ ಕೂಕೊಂಡು ಹಿಂಗೆ ಅಳ್ತಾ ಕೂಕೊಂಡ್ರೆ ಯಾರೇನು ಅನ್ಕಮ್ಮನ. ನಡಿ ಮಂತಕ್ ಹೋಯಿಂತ ನಡಿ, ನಡಿ ಮಂತಕ್ ನಡಿ ನೀನು ಸುಮ್ಮನೆ. ನಾನು ನಿಮ್ಮ ಅಜ್ಜಪ್ಪನ ಹುಡ್ಕೋ ವ್ಯವಸ್ಥೆ ಮಾಡ್ತೀನಿ, ನಡಿ ಮಂತಕ್ ನಡಿ ನೀನು.
ಯಾರೇನ ನನ್ನ ಕಂಬ್ಲಿ ಗೌಡ್ರೆ, ನನಗೇನು ಆಗಲ್ಲ. ನನಗೆ ನಮ್ಮ ಅಜ್ಜ ಸಿಗ್ಬೇಕು ಅಷ್ಟೇನ. ನಮ್ಮ ಅಜ್ಜ ತೋರ್ಗಾಣಿಕೆ ಆಗೋವರೆಗೂ ನಾನು ಎಲ್ಗೂ ಹೋಗಲ್ಲ ಗೌಡ್ರೆ. ಹ್ಞೂ, ಸತ್ರು ನಾನು ಇಲ್ಲೇ ಸಾಯ್ತೀನಿ, ನಾನು ಎಲ್ಗೂ ಹೋಗಲ್ಲ. ನಮ್ಮ ಅಜ್ಜ ಸಿಗೋವರೆಗೂ ನಾನು ಎಲ್ಗೂ ಹೋಗಲ್ಲ.
ಗೌಡ್ರೆ, ಯಾಕೆ ಏನಾತು? ಈ ಕೆಂಪಕ್ಕಿ ಯಾಕೆ ಹಿಂಗಳ್ತಾ ಇದ್ದಾಳೆ? ಏನಾತು ಗೌಡ್ರೆ? ಕೆಂಪಜ್ಜಿ, ಇದ್ಯಾಕೆ ಹಿಂಗಳ್ತಿದ್ಯಾ? ಎದ್ದಳು, ಮಂತಕ್ ಹೋಗೋಣ, ಎದ್ದಳು. ಯಾಕಜ್ಜಿ, ಏನಾತಜ್ಜಿ? ಯಾಕೆ ನಿಮ್ಮ ಅಜ್ಜನ ಒಯ್ಗಿ ಇದ್ನೆ?
ಅಯ್ಯೋ ಪುಟ್ರಂಗಜ್ಜಿ, ನಾನೇನು ಅಂತ ಹೇಳೋಣ. ನಮ್ಮ ಅಜ್ಜ ಒಯ್ಯೋದಲ್ಲ, ನಂದೊಂದು ಕೈ ಕಾತರಿಸಿದ್ರು ನನಗೇನು ಬೇಜಾರಾಗ್ತಿರ್ಲಿಲ್ಲ. ನಮ್ಮ ಅಜ್ಜನೇ ಕಾಮ್ತಿಲ್ ಕಣ್ ಪುಟ್ರಂಗಜ್ಜಿ. ಯಾಕೋ ನೆನ್ನೆ ಮುದ್ದೆ ಅಂದಾಗಿಂದನು ಮಂತ ಕುಂಬಕ್ಕೂ ಬಂದಿಲ್ಲ, ತಿಂಬಕ್ಕೂ ಬಂದಿಲ್ಲ, ಕಣ್ಗೂ ಕಾಣಿಸ್ಕೊಂತಿಲ್ಲ, ಊರಾಗೂ ಓಡಾಡ್ತಿಲ್ಲ. ಈ ಗೌಡ್ರು ನೋಡಿದ್ರೆ ಅಂಗಡಿ ಮಂತಕ್ ದಿನ ಬರೋನು, ಅವ್ ಅಜ್ಜ ನೆನೆ ದಿನ ಬೈನಾಗಿಂದ ಅಂಗಡಿ ಮಂತಕ್ಕೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎತ್ತೋದ ಕಣ್ ಗೌಡ್ರೆ, ಯಾಕ ಪುಟ್ರಂಗಜ್ಜಿ, ನಮ್ಮ ಅಜ್ಜ ಎತ್ತೋದ್ನೋ ಏನೋ, ನನಗದೇ ದಿಗ್ಲಾಗ್ಬಿಟ್ಟೈತೆ. ನಿನ್ನೆಯಿಂದ ಮಂತಕ್ ಬಂದಿಲ್ಲ ಕಣ್ ಪುಟ್ರಂಗಜ್ಜಿ ನಮ್ಮ ಅಜ್ಜ.
ಅಯ್ಯೋ ಶಿವನೇ, ಹಂಗಾರೆ ಬೋರಜ್ಜ ಮಂತಕ್ ಬಂದಿಲ್ವೇ? ಎತ್ತೋತಾತಿ ಅಜ್ಜ? ಹಾ, ಎಲ್ಲ ನಾವು ಅಲ್ತ ಕೈಗಿರನ್ ರೂಮ್ನಾಗ ಏನೋ ಮನೆಗಿನಿಕೊಂಡೈತೆ. ಮೊನ್ನೆ ದಿನ ಚಿಕ್ಕನಳ್ಳಿಗೆ ನಾಟಕ ಆಡಿರಲ್ಲ, ನೋಡ್ಕೊಂಬರಕ್ ಹೋಗಿತ್ತು, ನಿದ್ಗಟ್ಟೆ ಮನೆಗಿನಿಕೊಂಡೈತನಜ್ಜಿ.
ಇಲ್ಲ ಕಣ್ ಪುಟ್ರಂಗಜ್ಜಿ, ಹೊಲ್ತಗು ನೋಡ್ಕೊಂಬಂದೆ ನಾನು, ಎಲ್ಲೂ ಇಲ್ಲ, ಎತ್ತವೂ ಆಗ್ಬಿಟ್ಟವ್ ನಮ್ಮ ಅಜ್ಜ.
ಆಗ ಸೀನಪ್ಪ ಬರ್ತಾ ಇದ್ದಾನೆ. ಪುಟ್ರಂಗಜ್ಜಿ, ನಿನ್ನ ಮಗ ಸೀನಪ್ಪ ಬರ್ತಾ ಇದ್ದಾನೆ, ಸುಮ್ಕಿರು, ಹುಡುಕ್ಯಂಗ್ ಕೊಡ್ತಾನೆ ಎಲ್ಲ, ಅವನೇನೊಂದು ವ್ಯವಸ್ಥೆ ಮಾಡ್ತಾನೆ, ಸುಮ್ಕಿರು. ಏ ಗೌಡ್ರೆ, what's going on? ಹಾ, why you Kempajji crying? ಹಾಂ, ಏನಾಗಿದೆ ಗೌಡ್ರೆ ಕೆಂಪಜ್ಜಿಗೆ? ಓಹೋ, ಕೆಂಪಜ್ಜಿ ಗಂಡ ಬೋರಜ್ಜ ಎಲ್ಲೋ ಕಳೆದೋಗ್ಬಿಟ್ಟವನೇ ಅಂತನ ಊರು ತುಂಬ ಸುದ್ದಿ. ಹಾಂ, ಅಲ್ವೇ ಗೌಡ್ರೆ? ಅಯ್ಯೋ, ಕೆಂಪಜ್ಜನ ಬಗ್ಗೆ ನನಗೆ ಗೊತ್ತಿಲ್ವಾ? ಅವನು ಕೆಂಪಜ್ಜ ಸರಿಯಾಗಿ ಉಂಡ್ಬಿಟ್ಟವನೆಲ್ಲನ, ನಿದ್ದು ಬಂದ್ಬಿಟ್ಟೈತೆ, ಹೋಗ್ಬಿಟ್ಟು ಯಾವುದೋ ಹುಣಸೆ ಗಿಡದ ಎಡೆಯಲ್ಲಿ ಟವಲ್ ಹಾಸ್ಕೆ ಮನಿಕೊಂಬಿಟ್ಟವನೆ. ಹಾಂ, ಅದಕ್ಕೆ ಈ ಅಜ್ಜಿ ನೆನೆ ದಿನದಿಂದ ಬತ್ತಿಲ್ಲ, ಮನೆಗೆ ಬಂದಿಲ್ಲ, ಉಂಬಕ್ಕೆ ಬಂದಿಲ್ಲ, ತಿಂಬಕ್ಕೆ ಬಂದಿಲ್ಲ ಅಂತ ಅಳ್ತೈತಿ. ಅಜಯ್ ಬದನ್ ಸುಮ್ಕಿರ, ಅಜ್ಜಲ್ಗೋ ಇಲ್ಲ, ಗುಂಡ್ಕಾಲ್ ಇದ್ದಂಗಿದ್ದ ಇನ್ನೂ. ಹ್ಞೂ, ನಡಿ ಬತ್ತಾನೆ ಎದ್ದು ಮಂತಾಕಿ, ಯಾಕೆ ಅಳ್ತಿದ್ಯಾ? ಲೇ ಸೀನಾ, ಇಲ್ಲ ಕಣ್ಲಾ, ಸುಮ್ಕಿರ್ ನೀನು, ಹಿಂಗೆಲ್ಲ ನಕ್ಸಾರ ಮಾಡಕ್ಕೆ ಹೋಗ್ಬೇಡ. ಹಾಂ, ಅವನು ಬೋರ್ ಅಜ್ಜ ಕಾಮ್ತಿಲ್ಲ, ನನ್ನ ಕಣ್ಗೂ ಕಂಡಿಲ್ಲ ನೆನ್ನೆ ದಿನದಿಂದನ. ಹಾಂ, ಎತ್ಲ ಹೋಗ್ಬಿಟ್ಟವನೆ. ಈ ಅಜ್ಜಿನೂ ಅಜ್ಜನ ಒಂದಿಟ್ಟೆಲ್ಲ ಪರದಾಡ್ಕೊಂಬಿಟ್ಟವ್ರೆ. ಅದಕ್ಕೆ ಆ ಅಜ್ಜ ಬೇಜಾರಾಗಿ ಎತ್ತ ಎದ್ಬಿಟ್ಟವನೆ. ಎಲ್ಲನ ಹೋದ್ರೆ ಅದೊಂಥರ ಕಣೋ, ನನಗೆ ಯಾಕೋ ಭಯವಾಗ್ತಿರೋದು. ಆ ಅಜ್ಜ ತಾನೆ ಹೆಚ್ಚಿಗಿಚ್ಚು ಕಮ್ಮಿ ಮಾಡ್ಕಣ್ಣೆ, ಜೀವ ಗೀವ ಕಳ್ಕಣ್ಣೆ ಅಂತ ನನಗೆ ಭಯ ಆಗ್ತಿರೋದು. ಹಾಂ,
ಓ, ಇದ ಮ್ಯಾಟ್ರು? ಓ, ಮ್ಯಾಟ್ರು ಸ್ವಲ್ಪ ಸೀರಿಯಸ್ ಆಗೈತೆ ಗೌಡ್ರೆ. ಹಂಗಾರೆ ಒಂದು ಕೆಲಸ ಮಾಡ್ತೀನಿ, ಇದು ನಾವು ಎಷ್ಟು ಮಾಡಿದ್ರು ಪ್ರಯೋಜನಕ್ಕೆ ಬರಲ್ಲ. ಎಲ್ಲರೂ ಒಂದು ಕಡೆಯಿಂದ ಹುಡುಕ್ ಬರೋಣ ಊರು ತುಂಬಾನ, ಸರಿನಾ? ಹಂಗೂ ಸಿಗ್ಲಿಲ್ವಾ, ಪೊಲೀಸ್ನರಿಗೆ ಈ ಬೋರಜ್ಜಂದೊಂದು ಫೋಟೋ ಕೊಟ್ಟು ಹುಡುಕಿಸ್ಬಿಡೋಣ. ಏನಂತೀರ ಗೌಡ್ರೆ? ಲೇ ಸೀನಾ, ನೀನು ಯಾತ್ ಮಾಡ್ತೀಯ ಏನು ಬಿಡ್ತೀಯ ಗೊತ್ತಿಲ್ಲ ಕಣಲಿ. ಹ್ಞೂ, ಆ ಬೋರಜ್ಜನ ಹುಡ್ಕ ಜವಾಬ್ದಾರಿ ನಿಂದು ಅಷ್ಟೇ, ಈಗಲೇ ಹೇಳಿದ್ದೀನಿ. Don't worry ಗೌಡ್ರೆ, Seenappa is always for village peoples. Borajja ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಆತನನ್ನು ಹಿಡಿದು ಕರೆತಂದು ಕೆಂಪಜ್ಜಿಯ ಕಾಲ ಮುಂದೆ ಬಿಡುವವರೆಗೂ ಈ ಸೀನಪ್ಪನಿಗೆ ನಿದ್ದೆಯಲ್ಲಿ ಊಟವೆಲ್ಲಿ. ಗೌಡ್ರೆ, ನಿಮ್ಮ ಆಶೀರ್ವಾದ ಮಾಡ್ರಿ, ಹುಡ್ಕಕ್ಕೆ ಹೋಗ್ತೀನಿ ಈಗ.